ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ, ಬಿಳಿಗಿರಿರಂಗನಾಥಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶ, ಮಲೈಮಹದೇಶ್ವರ ವನ್ಯಜೀವಿಧಾಮ, ಕಾವೇರಿ ವನ್ಯಜೀವಿಧಾಮಗಳಲ್ಲಿ ಮೇ 23 ರಿಂದ 25ರವರೆಗೆ 3 ದಿನಗಳ ಕಾಲ ಆನೆ ಗಣತಿ ಕಾರ್ಯ ಆರಂಭವಾಗಿದೆ. ಕಳೆದ ಮಾರ್ಚ್ ತಿಂಗಳಲ್ಲಿ ಕರ್ನಾಟಕ, ತಮಿಳುನಾಡು ಹಾಗೂ ಕೇರಳ ರಾಜ್ಯಗಳ ಅಧಿಕಾರಿಗಳನ್ನೊಳಗೊಂಡ ಸಮನ್ವಯ ಸಮಿತಿ ಸಭೆ ನಿರ್ಧಾರದಂತೆ ಇದೇ ಮೊದಲ ಬಾರಿಗೆ ರಾಜ್ಯಗಳ ಗಡಿ ಭಾಗಗಳಲ್ಲಿ ಆನೆ ಗಣತಿ ಕಾರ್ಯ ನಡೆಸಲಾಗುತ್ತಿದೆ. ಆನೆಗಳ ಆವಾಸಸ್ಥಾನ ಮಾನವ ಹಾಗೂ ಪ್ರಾಣಿ ಸಂಘರ್ಷ ಕಡಿಮೆಗೊಳಿಸುವ ಮತ್ತು 5 ರಾಜ್ಯಗಳ ಉತ್ತಮ ಸಮನ್ವಯ ಸಾಧಿಸಲು ಹಾಗೂ ಉತ್ತಮ ಯೋಜನೆಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಈ ಗಣತಿ ಕಾರ್ಯವನ್ನು ಕೈಗೊಳ್ಳಲಾಗಿದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಹುಲಿ ಯೋಜನೆ ನಿರ್ದೇಶಕ ಪ್ರಭಾಕರನ್, 3 ದಿನಗಳ ಕಾಲ ಆನೆ ಗಣತಿ ಕಾರ್ಯ ಹಮ್ಮಿಕೊಳ್ಳಲಾಗಿದ್ದು, 114 ಬೀಟ್ಗಳಲ್ಲಿ ಪ್ರತಿ ಬೀಟ್ಗೆ 3 ಸಿಬ್ಬಂದಿಯನ್ನು ನೇಮಕ ಮಾಡಲಾಗಿದೆ ಎಂದು ತಿಳಿಸಿದರು.
ಮೋಸ್ಟ್ಲಿ ನಾವು ಯಾಕೆ ಮಾಡ್ತೀವಿ ಅಂದರೆ ಆನೆ ಸಂಖ್ಯೆ ಎಷ್ಟಿದೆ, ಮೇಲ್ ಫೀಮೇಲ್ ರೇಷಿಯೋಸ್ ಎಷ್ಟಿದೆ ಅಂತ ನಾವು ನೋಡ್ತೀವಿ. ಇದು 3 ದಿನದಲ್ಲಿ ಮೊದಲನೇ ದಿನ ಬ್ಲಾಕ್ ಕೌಂಟ್ ಅಂತ ಮಾಡ್ತೀವಿ. 114 ಬೀಟಲ್ಲಿ 3 ಜನ ಒಂದು ಟೀಮ್ ಅಂತ ಮಾಡಿ ನಮ್ಮ ಸಿಬ್ಬಂದಿಗಳು ಇಡೀ ಕಾಡು ತಿರುಗ್ತಾರೆ. ಆವಾಗ ಅವ್ರಿಗೆ ಡೈರೆಕ್ಟ್ ಕೌಂಟ್ ಎಷ್ಟು ಆನೆಗಳು ಕಂಡು ಬಂದಿದೆ ಅಂತ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ.
ವಾಟರ್ ಹೋಲ್ ಸೆನ್ಸಸ್ ಅಂತ ಹೇಳ್ತೀವಿ.
ಅರಣ್ಯ ಸಂರಕ್ಷಣಾ ಅಧಿಕಾರಿ ನವೀನ್, ಸುಮಾರು 240ಕ್ಕೂ ಹೆಚ್ಚು ಸಿಬ್ಬಂದಿ ಆನೆ ಗಣತಿ ಕಾರ್ಯದಲ್ಲಿ ತೊಡಗಿದ್ದು, ಬೆಳಿಗ್ಗೆ 6ರಿಂದ ಸಂಜೆ 6 ಗಂಟೆಯವರೆಗೆ ಗಣತಿ ನಡೆಯಲಿದೆ ಎಂದು ತಿಳಿಸಿದರು.
ಅಂದ್ರೆ ಆನೆ ಗುಂಪು ಹೇಗಿದೆ ಅಂದ್ರೆ ಎಲ್ಲಾ ತರದ ರೇಸಿನ ಆನೆಗಳಿದಾವ, ಗಂಡು ಹೆಣ್ಣಿದಾವ, ಮರಿಗಳೆಷ್ಟಿದಾವೆ, ಒಳ್ಳೆ ಆರೋಗ್ಯಕರವಾದ ಗುಂಪಿರ್ಬೇಕು. ಅದಕ್ಕೋಸ್ಕರ ನಾವು ಅದನ್ನು ಫೋಟೋಗ್ರಾಫ್ ತಗೊಂಡು ಆಮೇಲೆ ಅನಾಲಿಸಿಸ್ ಮಾಡ್ತೀವಿ. ಈ ತರ 3 ದಿವಸದ ಆನೆ ಗಣತಿ ನಡೆಯುತ್ತೆ. ಇದರಲ್ಲಿ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು 3 ರಾಜ್ಯಗಳ ಗಡಿ ಅಂಚಿನ ವಿಭಾಗಗಳು, ಒಟ್ಟು ಕರ್ನಾಟಕದಲ್ಲಿ 10 ವಿಭಾಗಗಳಲ್ಲಿ ಆನೆ ಗಣತಿ ನಡೆಸ್ತೇವೆ. ಹಾಗೆ ತಮಿಳುನಾಡು ಮತ್ತು ಕೇರಳದಲ್ಲೂ ಕೂಡ ಗಡಿ ಅಂಚಿನ ವಿಭಾಗಗಳಲ್ಲಿ ಗಣತಿ ನಡೆಸ್ತೀವಿ.
ಒಟ್ಟು 15 ಕಿಲೋಮೀಟ್ರು ನಾವು ಕೌಂಟ್ ಮಾಡಿಕೊಂಡು ಸೈಟಿಂಗ್ಸನ್ನು
ಉಪವಲಯ ಅರಣ್ಯಾಧಿಕಾರಿ ತಿಮ್ಮರಾಜು, 3 ದಿನಗಳ ಕಾಲ ನಡೆಯುವ ಆನೆ ಗಣತಿಯಲ್ಲಿ ನೇರ ಎಣಿಕೆ, ಲದ್ದಿ ಆಧಾರಿತ ಎಣಿಕೆ ಹಾಗೂ ಕೆರೆಗಳಲ್ಲಿ ನೀರು ಕುಡಿಯಲು ಬರುವ ಆನೆಗಳ ಆಧಾರದ ಮೇಲೆ ಗಣತಿಯನ್ನು ಮಾಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು.
ಇದು ಮೊದಲನೇ ಇನ್ನು ನಾಳೆ ದಿನ ಟ್ರಾನ್ಸಾಕ್ಟ್ ಲೈನಲ್ಲಿ ಲದ್ದಿನ ಅದಕ್ಕೆ ಇರ್ತಕ್ಕಂಥ ದೂರನ ನಮೂದು ಮಾಡ್ಕೊತೀವಿ. ಮತ್ತು ಎಲ್ಲ ಕೊನೆಯ ದಿನದಲ್ಲಿ ವಾಟರ್ ಹೋಲ್ ಕೌಂಟ್ ಅಂತ ಒಂದು ಕೆರೆ ಹತ್ತಿರ ಕೂತು ಆನೆಗಳು ಬರೋದನ್ನು ನೋಡಿ ಅವುಗಳ ಸಂಖ್ಯೆಗಳನ್ನು ನಾವು ನಂಬರ್ನ ನೋಟ್ ಡೌನ್ ಮಾಡಿಕೊಂಡು ಗಣತಿ ಕಾರ್ಯನ ಮಾಡ್ತಿದ್ವಿ.